ಓಕೆ, ಕೊನೆಗೂ ಮುತ್ತತ್ತಿ ಫಾರೆಸ್ಟ್ ಒಳಗಡೆ ಬಂದಾಯಿತು. ಸೊ ಇನ್ನೇನು 3 ವರ್ಷದಿಂದ ಈ ರೋಡ್ನ ರೆಡಿ ಮಾಡೋದ್ರಲ್ಲೇ ಇದ್ದಾರೆ, ಇದುವರೆಗೂ ರೆಡಿ ಮಾಡಿಲ್ಲ. ರೋಡು ಎಕ್ಕುಟ್ ಹೊಟ್ಟೋಗಿದೆ. ಈಗ ನಾನು ಸಾತ್ನೂರು ರೂಟ್ ಮೇಲೆ ಬರ್ತಾಯಿದ್ದೀನಿ ಒಳಗಡೆ. ಸಾತ್ನೂರು ರೂಟ್ ಮೇಲೆ ಈ ರೂಟ್ ಸಿಗುತ್ತೆ. ಫುಲ್ಲು ಕಾಡು ಒಳಗಡೆನೆ ಒಂದು 12 ಕಿಲೋಮೀಟ್ರ್ ಜರ್ನಿ ಇರುತ್ತೆ. ಸೊ ಇದಲ್ಲದೆ ಇನ್ನೊಂದು ರೂಟ್ ಬರುತ್ತೆ ಅಲ್ಗೂರು, ಅದು ರೋಡು ಚೆನ್ನಾಗಿದೆ. ಫಾರೆಸ್ಟು ಕಮ್ಮಿ ಆದರೂ ರೋಡ್ ಚೆನ್ನಾಗಿದೆ. ದೊಡ್ಡ ದೊಡ್ಡ ವೆಹಿಕಲ್ ಅವಲ್ಲ, ಆ ಸೈಡೇ ಬರೋಕ್ಕೆ ಸರಿ. ನಮ್ಮ ಬೈಕರ್ಸು ಆಫ್ ರೋಡಿಂಗ್ಗೆ ಈ ರೂಟ್ ಸರಿ. ಯಾರಿಗೆ ಗಾಡಿ ಸ್ಮೂತಾಗಿ ಹೋಗ್ಬೇಕು ಅನ್ನೋ ಆ ರೂಟಲ್ಲಿ ಬನ್ನಿ, ಆ ರೂಟ್ ಚೆನ್ನಾಗಿದೆ. ಇದು ಸಾತ್ನೂರು ರೂಟ್ ಮೇಲೆ ಬಂದರೆ ನೋಡಿ ನಿಮಗೆ ಈ ಥರ ರೋಡ್ ಸಿಗುತ್ತೆ. ಇನ್ನೂ ಒಂದು 11 ಕಿಲೋಮೀಟ್ರ್ ಇದೆ ಮುತ್ತತ್ತಿ. ಸೊ ಈ ರೂಟಲ್ಲಿ ಹೋದರೆ ಪಾದದಾರೆ ಸಿಗುತ್ತೆ. ಸುತ್ತ ಕಾಡೆಲ್ಲ ಫುಲ್ಲು ಬೇಸಿಗೆ ಸ್ಟಾರ್ಟ್ ಆಯ್ತಾ ಇರೋದ್ರಿಂದ ಎಲ್ಲನೂ ಒಣಗೋಗಿದೆ, ಎಲ್ಲೂ ಹಸಿರು ಇಲ್ಲ, ಎಲ್ಲ ಫುಲ್ಲು ಬಿದಿರು ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಮಾತ್ರ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಮಳೆಗಾಲದಲ್ಲಂತೂ ಬಂದುಬಿಟ್ರೆ ಫುಲ್ ಹಸಿರು ಆ ಕಡೆ ಈ ಕಡೆ. ಸೊ ಅದಲ್ಲದೆ ಇಲ್ಲಿ ಆನೆ ಕಾಟ ಜಾಸ್ತಿ ಇರೋದ್ರಿಂದ ಯಾರೂ ಕೂಡ ವೆಹಿಕಲ್ನ ಸ್ಟಾಪ್ ಮಾಡೋ ಹಾಗಿಲ್ಲ. ಎಂಟ್ರಿ ಆದೋ ಅಲ್ಲಿ ಎಕ್ಸಿಟ್ ಆಯ್ತಾ ಇರಬೇಕು ಅಷ್ಟೇ. ಸೊ ಸ್ವಲ್ಪ ದೂರ ಬಂದೆ, ಬಂದಾಗ ಗೊತ್ತಾಯಿತು ಇಲ್ಲಿ ಯಾವುದು ಬೆಂಕಿಗೆ ಆಹುತಿ ಆಗಿದೆ ಅರ್ಧ ಕಾಡು. ನೋಡಿ, ಸ್ವಲ್ಪ ಕಾಡ್ಗಿಚ್ಚು ಬಿದ್ದು ಎಲ್ಲ ಇದಾಗೋಗಿದೆ. ಸ್ವಲ್ಪ ಸೈಡಲ್ಲೇ ಹೋಗೋಣ. ಸೈಡ್ ರೋಡ್ಗಿಂತ ಈ ಮಣ್ಣು ರೋಡಲ್ಲೇ ಎಷ್ಟೋ ಆರಾಮಾಗಿ ಹೋಗ್ಬೋದು ಅಲ್ವಾ. ತುಂಬ ಸ್ಪೀಡಾಗಿ ಹೊತ್ತು ಹೋಗೋಕ್ಕಲ್ಲ, ಒಂದು ರೇಂಜಲ್ಲಿ ಹೋಗ್ಬೋದು. ಸೊ ಇಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿದೆ, ಹಾಗೆ ಇಲ್ಲಿಂದ ಆಚೆಗೆ ರೋಡು ವರ್ಕೌಟ್ ಹೊಟ್ಟೋಗಿದೆ. ಸಂಜೆ ಟೈಮು ಮಾರ್ನಿಂಗ್ ಟೈಮ್ ಬಂದರೆ ಆನೆ ಮಾತ್ರ ಇಲ್ಲಿ ಪಕ್ಕ ಸಿಗ್ತವೆ. ಈಗ ಮಧ್ಯಾಹ್ನ ಟೈಮು ಸ್ವಲ್ಪ ಲೈಟಾಗಿ ಮೋಡ ಇದೆ. ಮುಂದೆ ವ್ಯೂ ಸಖತ್ತಾಗಿದೆ, ಬಟ್ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣಿಸ್ತಿದೆ ಕಾಣಿಸಲ್ಲ ಕ್ಲಿಯರಾಗಿ, ಆದರೂ ಮುಂದೆ ವ್ಯೂ ಚೆನ್ನಾಗಿದೆ ನೋಡಿ. ಲೆಫ್ಟ್ ಸೈಡಲ್ಲಿ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಹೋಗ್ತಾಯಿದ್ದೀನಿ, ರೋಡ್ ಸುಮಾರಾಗಿದೆ ಅಂದ್ಬಿಟ್ಟು. ಟಾರ್ ರೋಡ್ಗಿಂತ ಈ ಮಣ್ಣು ರೋಡ್ ಎಷ್ಟು ಚೆನ್ನಾಗೈತೆ.
ಓ ಡೌನ್ ಸಿಕ್ತು, ಡೌನಲ್ಲಿ ಇದೆ. ಓ ನನ್ನ ಗಾಡಿ ಹೊಸ ಟೈರು, ಪಂಚರ್ ಆಗುತ್ತೆ ಅನ್ನೋದೇನೋ ಅಷ್ಟು ಭಯ ಇಲ್ಲ. ಆದರೂ ಮಳೆ ಕಲ್ಲು ಗಿಲ್ಲು ಹೊಡಿತಂದರೆ ಪಂಚರ್ ಆಯಿತು ಅಂದರೆ ನಮಗೆ ಇನ್ನು ಸಾತ್ನೂರು ನನಗೆ ಹತ್ರ ಇಲ್ಲಿಂದ ಅಲ್ಲಿ ಹೋಗೋವರೆಗೂ ಪಂಚರ್ ಶಾಪು ಇರಲ್ಲ, ಏನೂ ಇರಲ್ಲ, ತಳ್ಳು ಗೋವಿಂದ ಹೋಗುತ್ತೆ. ಸೊ ನಾನು ಟ್ಯೂಬ್ಲೆಸ್ ಆಗಿರೋದ್ರಿಂದ ಹೋಗ್ಬೋದು, ಟ್ಯೂಬ್ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಸೊ ಆನೆ ಲದ್ದಿ ಮುತ್ತತ್ತಿ ಇನ್ನು 6 ಕಿಲೋಮೀಟ್ರು. ಆನೆ ಲದ್ದಿ ಮುತ್ತತ್ತಿ ಬೋರ್ಡ್ ಪ್ರಕಾರ ಪಕ್ಕನೇ ಆನೆ ಲದ್ದಿ ಹಾಕ್ಕೊಂಡು ಹೋಗಿದೆ. ತುಂಬ ದಿನ ಆಗಿದೆ ಅದು ಐತಿ, ಒಂದು 3-4 ದಿನದ ಮೇಲೆ ಆಗೈತೆ. ಹಳೆಯ ಲದ್ದಿ ಅದು, ಫ್ರೆಶ್ ಲದ್ದಿ ಅಲ್ಲ. ಏ ಯಪ್ಪ, ಏನು ಈ ರೋಡಲ್ಲಿ ಹೋಗೋದು, ಆನೆ ಬಂದರೂ ಫಾಸ್ಟಾಗಿ ಹೋಗೋಕ್ಕಾಗಲ್ಲ ಈ ರೋಡಲ್ಲಿ. ಗಾಡಿ ಇಲ್ಲಿ ನಿಜವಾಗ್ಲೂ ಆನೆ ಕೈಗೆ ತಗ್ಲಾಕೊಂಡು ಅಂತ ದೇವರನ್ನು ಗಾಡಿನೂ ಮುಂದೆ ಫಾಸ್ಟಾಗಿ ಹೋಗೋಕ್ಕಾಗಲ್ಲ ನೋಡಿ. ಹೋಯ್ತಾರೆ 20 ಸ್ಪೀಡಲ್ಲೇ. ಎಷ್ಟೆಷ್ಟು ಎಸಿತಾ ಇದೆ ಗಾಡಿ. ಬೇಡ ಈ ರೂಟಲ್ಲಿ ಆದಷ್ಟು ಜನ ಬರಬೇಡಿ, ಅವಾಯ್ಡ್ ಮಾಡಿ. ಆಫ್ ರೋಡಿಂಗ್ ಬೈಕ್ ಕಾರ್ಸ್ ಇದ್ದರೆ ಬನ್ನಿ, ಆರಾಮಾಗಿ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಬಿಟ್ಟು ನಮ್ಮಂಥ ಈ ಥರ ಗಾಡಿಗಳಲ್ಲಿ ಬಂದರೆ ನಾನು ಎಷ್ಟೋ ಅಲ್ಗೂರ್ ಮೇಲೆ ಹೊರ್ಟೋಗ್ತೀನಿ ಸ್ವಾಮಿ, ಈ ರೂಟಲ್ಲಿ ಬರೋಲ್ಲ ವಾಪಸ್. ಕತ್ಲಾಗಿರುತ್ತೆ ಬರೋ ಹೊತ್ತಿಗೆ. ಡೇಂಜರ್ ಪ್ಲೇಸ್ ಇದು, ಡೇಂಜರ್ ರೂಟ್ಸ್. ಈ ಕಡೆ ಒಂದು ಕಾಡು ಒಳಗಡೆ ಹೋಗುತ್ತೆ. ಆನೆ ಎಲ್ಲಿರುವೆ ಕಾಣಿಸ್ತಾ ಇಲ್ಲ ಆನೆ. ಇಲ್ಲಿಂದ ರೋಡು ಪರವಾಗಿಲ್ಲ, ಚೆನ್ನಾಗಿದೆ. ಮುಂದೆ ವ್ಯೂ ನೋಡಿ ಯಾವ ಥರ ಇದೆ ಅಂತ. ಸ್ವಲ್ಪ ಮೋಡ ಮುಸುಕಿದ ವಾತಾವರಣ, ಫುಲ್ಲು ಡೌನ್. ಇಲ್ಲಿಂದ ಬಿಟ್ಟರೆ ನೋಡಿ ಗಾಡಿ ನಿಲ್ಲೋದೇ ಇಲ್ಲ, ಕಿತ್ಕೊಂಡು ಹೋಗ್ತಾ ಇರುತ್ತೆ. ಸೊ ಡೌನ್ ಇಳಿಗಿ ಸ್ವಲ್ಪ ದೂರ ಹೋದರೆ ಅಲ್ಲೇ ನಮ್ಮ ಪಾದಾರೆ ಕಾಣಿಸುತ್ತೆ. ಇಲ್ಲ ಚೂರು ರೋಡ್ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಮಾಡಿರುವ ಚೆನ್ನಾಗಿದೆ. ಪಕ್ಕಾ ಪಾತಾಳ, ಪಕ್ಕಾ ಪಾತಾಳ. ಈ ಕಡೆ ಫುಲ್ ಕಾಡು, ಮಧ್ಯ ನಾವು ಹೆಂಗೆ ಹೋಗ್ತಾ ಇದೀವಲ್ಲ. ಇಲ್ಲ ಎಲ್ಲೂ ನಿಲ್ಲಿಸ್ತಿಲ್ಲ ನೋಡಿ. ಇಷ್ಟೇ ರೋಡು ಕ್ಲೋಸ್. ಅಲ್ಲಿಂದ ಆಚೆಗೆ ಮಣ್ಣಿನ ರೋಡು ಸ್ಟಾರ್ಟ್. ಅಯ್ಯಯ್ಯಯ್ಯ ಅಯ್ಯಯ್ಯಪ್ಪ, ಗಾಡಿ ಕತೆ ಹರೋಹರ. ನೋಡಿ ಮುಂದೆ. ಹಾಂ, ಈ ಥರ ಇದ್ರೂ ಒಂದು ಪಕ್ಷ ಹೊರ್ಟೋಗ್ಬೋದು ಆರಾಮಾಗೆ. ಆದರೆ ಹೆವಿ ಗುಂಡಿಗಳು ರೋಡ್ಗಳು ಇರ್ತವೆ ನೋಡಿ, ಅದರಲ್ಲಿ ಓಡಿಸ್ಬೇಕು ಅಂದರೆ ಅಷ್ಟೇ ನೋಡಿ. ಇದರಲ್ಲೂ 40 ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ಬೋದು. ಇಲ್ಲಿ ಆಗಲ್ಲ, ಇಲ್ಲಿ ಜಲ್ಲಿ ಪ್ಲಸ್ ಇದು ಕಲ್ಲಿದೆ, ಸುಮ್ಮನೆ ಜಲ್ಲಿ ಆಗಿ ಬಿಟ್ಬಿಟ್ಟಿದ್ದಾರೆ, ರೋಡ್ ಹಾಕಿಲ್ಲ ಇನ್ನು. ಸುಮಾರು 2 ವರ್ಷದ ಐತೇನಪ್ಪ ಇದು ಜಲ್ಲಿ ಹಾಕಿ, ಬಟ್ ರೋಡೇ ಹಾಕಿಲ್ಲ. ಕಾರಣ ಫಾರೆಸ್ಟು ರೋಡ್ ಮಾಡೋಕ್ಕೆ ಬಿಡಲ್ಲ, ಕಾಡು ಎಲ್ಲ ಇದಾಗುತ್ತೆ, ನಾಶ ಆಗುತ್ತೆ.
ಅದು ಒಳ್ಳೇದು. ಇಷ್ಟು ಥರ ಇರೋದ್ರಲ್ಲೇ ಹಿಂಗೆ ಹೋಗ್ತೀವಿ. ಆಗ ರೋಡ್ ಏನಾದ್ರು ಚೆನ್ನಾಗಿ ಮಾಡಿಬಿಟ್ರೆ ಸ್ಪೀಡಾಗಿ ಬರ್ತಾರೆ ಪ್ರಾಣಿಗಳಿಗೂ ಮತ್ತು ಮನುಷ್ಯರು ಇಬ್ರಿಗೂ ತೊಂದರೆ ಅಂದ್ಬಿಟ್ಟು ರೋಡನ್ನು ಮಾಡಿಸ್ತಿಲ್ಲ. ಸೊ ಜಲ್ಲಿ ಹಾಕಿ ಬಿಟ್ಟಿದ್ದಾರೆ ಅಷ್ಟೇ. ಇಲ್ಲಾಂದರೆ ಈ ರೋಡ್ ಯಾವಾಗೂ ಅಗಲ ಮಾಡಿಬಿಡೋರು. ಅಷ್ಟು ದೂರ ರೋಡು ಸಖತ್ತಾಗಿತ್ತು. ಸೊ ಇಲ್ಲಿಂದ ಆಚೆಗೆ ಮಣ್ಣು ಪ್ಲೇಸ್ ಜಲ್ಲಿ ಪ್ಲೇಸ್ ಕಲ್ಲು ಮೂರು ಹಾಕ್ಬಿಟ್ಟವ್ರೆ. ಇಂಚರಿ ಚಕ್ರ ಎಳ್ದಾಡ್ತೈತೆ, ಪಂಚರ್ ಗಿಂಚರ್ ಆಗೋಯ್ತಾ ಭಯ ಆಗ್ತೈತೆ. ಹಾಂ, ಫೋನ್ ಮಾಡೋಕ್ಕಾಗಲ್ಲ ಪಂಚರ್ ಆದರೆ. ಅರ್ಧ ದಾರಿಲಿದ್ದೀನಿ, ಹಿಂದಕ್ಕೆ ಹೋಗೋಕ್ಕಾಗಲ್ಲ ಮುಂದಕ್ಕೆ ಹೋಗೋದಕ್ಕೂ ಆಗಲ್ಲ. ನೋಡಿ ಪಕ್ಕ ಕಾವೇರಿ ನದಿ ಕಾಣಿಸ್ತಾ, ಇನ್ನು ಪಾದಾರೆನೇ ಸಿಕ್ಕಿಲ್ಲ, ಹಾಗೆ ಕಾವೇರಿ ನದಿ ಅಂತೆ. ಇನ್ನು ಪಾದಾರೆ ಸಿಕ್ಕಿ ಅದೇ ಇಳಿಗಿ ಹೋಗಿ ಅಲ್ಲಿ ಕಾವೇರಿ ನದಿ ಕಾಣಿಸೋದು, ಇಲ್ಲೆಲ್ಲಿ ಸಿಗುತ್ತೆ? ಗಾಳಿ ಹೆವಿ ವಿಂಡ್ ಬ್ಲ್ಯಾಕ್ ವಿಂಡ್ ಗಾಳಿ ಜಾಸ್ತಿ ಬರ್ತಾಯಿದೆ. ಸೌಂಡು ಎಷ್ಟು ಕ್ಲಿಯರಾಗಿ ಕೇಳಿಸ್ತಿದೆಯೋ ದೇವರಾಣು ಗೊತ್ತಿಲ್ಲ. ಹಾಂ ಹಾಂ, ಲಾಸ್ಟ್ ಟೈಮ್ ಬಂದಿದ್ದಾಗ ಈ ರೋಡು ಚೆನ್ನಾಗಿತ್ತು, ನಿಧಾನ ಹಚ್ಕೊಂಡು ಹೋಗ್ತಿದ್ದೆ ಆರಾಮಾಗಿ. ಸೊ ಯಾರೋ ನಮ್ಮ 3-4 ಜನ ಬಿಟ್ಟರೆ ಗೋವಿಂದ. ಅಯ್ಯಪ್ಪ, ಬ್ರೇಕಲ್ಲಿ ಕಂಟ್ರೋಲೇ ಆಗ್ತಿಲ್ಲ ಗಾಡಿ. ಫಸ್ಟ್ ಗೇರ್ಗೆ ಹಾಕ್ಬಿಡ್ತೀನಿ ಅಷ್ಟೇ. ಗೇರು ಪ್ಲಸ್ ಬ್ರೇಕು ಎರಡರಲ್ಲೂ ಕಂಟ್ರೋಲ್ ಮಾಡಬೇಕು, ಇಲ್ಲ ಅಂದರೆ ಗಾಡಿ ಕತೆ ಹರ. ಇಲ್ಲಿಂದ ಆಚೆಗೆ ಜಲ್ಲಿ ಹಾಕಿದ್ರೆ ನೋಡಿ, ನಾವು ಜಲ್ಲಿ ಮೇಲೆ ಹೋಗಲ್ಲ, ನಾವು ಸೈಡಲ್ಲಿ ಹೋಗ್ತಾ ಇರ್ತೀವಿ, ಆರಾಮಾಗಿ ಹೋಗ್ಬೋದು ಇಲ್ಲಿಂದ ಹೋದರೆ. ಜಲ್ಲಿ ಮೇಲೆ ಹೋಗಿ ವೀಲ್ ಲಾಕಾಗಿ ದಬಾಕೊಳ್ಳೋ ಪರಿಸ್ಥಿತಿ ಬೇಕಾ ಬೇಡ ಅಲ್ವಾ? ಓ, ಜಲ್ಲಿ ಮೇಲೆ ಗಮನ ಹರಿಸ್ಕೊಂಡು ನಾವು ಈ ಕಡೆ ರೂಟೇ ನೋಡಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಬೆಳಕಿಲ್ಲ, ಬೆಳಕಿದ್ದಿದ್ರೆ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸೋದು. ಮೋಡ ಮುಸುಕಿರೋದ್ರಿಂದ ಲಾಂಗಲ್ಲಿ ನಿಮಗೆ ಕಾಣಿಸಲ್ಲ. ಪಕ್ಕ ಈ ಕಡೆ ಪಾತಾಳ ನೋಡಿ, ಮಳೆಗಾಲದಲ್ಲಿ ಇಲ್ಲೂ ನೀರು ಹರಿಯುತ್ತೆ, ಇಲ್ಲೂ ನೀರು ಹೋಗುತ್ತೆ, ಅಲ್ಲಿ ಮಿನಿ ಜಲಪಾತ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಜೈ ಆಂಜನೇಯ, ಫಸ್ಟ್ ಎಂಟ್ರಿ ಕೊಟ್ಟರು ಆಂಜನೇಯ. ಸೈಡ್ ಹೋಗಿ ಸೈಡ್ ಹೋಗಿ, ಏನಿಲ್ಲ ನಮ್ಮ ಹತ್ರ. ಫುಡ್ ಹಾಕಿ ಅಭ್ಯಾಸ ಮಾಡಿಬಿಟ್ಟವ್ರೆ. ಸೊ ಅದರಿಂದ ಏನಾದರೂ ಕೊಡ್ತಾರೆ ಅಂತ ಬರ್ತಾರೆ. ಆ ಥರ ಹಾಕೋದು ಸ್ವಲ್ಪ ಡೇಂಜರೇ. ಹಾಕಿದರೆ ಸೈಡಲ್ಲಿ ಹಾಕಿ, ರೋಡಲ್ಲಂತೂ ಹಾಕ್ಬಿಡಿ, ಏಕೆಂದರೆ ವೆಹಿಕಲ್ಸ್ಗಳು ಬರ್ತಾ ಇರ್ತವೆ. ಅದರಿಂದ ನೋಡಿ ಪಾದರೆ ಬಂದು ಜೈ ಆಂಜನೇಯ ಪಾದರೆ ದರೆ ಆದ್ಮೇಲೆ ಮುತ್ತತ್ತಿ ಜಲ್ಲಿಕಲ್ಲು.
ಲಾಸ್ಟ್ ಟೈಮ್ ಇಲ್ಲೆಲ್ಲ ಜಲ್ಲಿ ಹಾಕಿರ್ಲಿಲ್ಲ, ಸೊ ಇಲ್ಲಿ ಜಲ್ಲಿ ಹಾಕ್ಬಿಟ್ಟವ್ರೆ. ಈಗ ರೋಡು ಮಾಡಿದರೆ ಅನುಕೂಲವಾಗುತ್ತದೆ. ವಾ, ಪಾದರೆ ಟೆಂಪಲ್ಲು ಬಾಗ್ಲು ಹಾಕ್ಬಿಟ್ಟವ್ರೆ. ಶಿವ ಶನಿವಾರ ಮತ್ತು ಓಪನ್ ಇರಬೇಕು, ಆಂಜನೇಯ ವಾರ ಅಲ್ವಾ? ಎಲ್ಲ ಹೊರಟು ಹೊರಟೋಗಿದ್ದಾರೆ. ಬಾಗ್ಲು ಹಾಕ್ಬಿಟ್ಟು. ಏ ವಾ. ಹಾಂ, ಕೊನೆಗೂ ಪಾದರೆ ಬಿಟ್ಟು ಬಂದ ನಮ್ಮ ಫ್ರೆಂಡೊಬ್ಬ ಫಾಸ್ಟಾಗಿ ಬಂದ, ಸ್ಯಾಂಟ್ರೋ ಕಾರ್ ಎತ್ಕೊಂಡು ಸ್ಟೈಲಾಗೆ. ನನ್ನ ಮಗ ಟರ್ನ್ ಇರೋದನ್ನು ನೋಡಿಲ್ಲ ಅವನು, ತಗೊಂಡು ಇಳಿಸಿದ ಇಲ್ಲಿಗೆ ಜಸ್ಟಲ್ಲಿ. ಎಲ್ಲರ ಜೀವನೂ ಬಾಯಿಗೆ ಬರ್ಸಿದ, ಜಸ್ಟಲ್ಲಿ ಬ್ರೇಕ್ ಹೊಡೆದಿದ್ದಾನೆ. ಇಲ್ಲಿ ಬಂದು ನೀಟಾಗಿ ಇಲ್ಲಿ ಈ ಕಡೆ ಇಳಿಸಿದ. ನಂದು ಸ್ವಲ್ಪ ಹೋಗಿದೆ ನೋಡಿ, ಎಷ್ಟು ಆಳ ಇದೆ ಕೆಳಗಡೆ. ಪಾದರೆ ಮುಗೀತು. ನೆಕ್ಸ್ಟು ಡೈರೆಕ್ಟ್ ಮುತ್ತತ್ತಿಗೆ ಹೋಗೋಣ. ವ್ಯೂ ಮಾತ್ರ ಸೂಪರಾಗೈತೆ. ಸೊ ಇಲ್ಲಿರುವಂಥ ಇಲ್ಲಿ ಈಗ ನೋಡಿದ್ರಲ್ಲ ದೇವಸ್ಥಾನ, ಆಂಜನೇಯ ಸ್ವಾಮಿ ಪಾದ ಮಡಗಿದಂತಹ ಸ್ಥಳ ಅದು. ಸೊ ಅಲ್ಲೊಂದು ದೇವಸ್ಥಾನ ಕಟ್ಟಿದ್ದಾರೆ, ಪಾದ್ದಾರೆ ಅಂತ ಅದಕ್ಕೆ ಹೆಸರು. ಈ ಸಾತ್ನೂರು ರೂಟಲ್ಲಿ ಬರೋರು ಪಾದ್ದಾರೆ ಬಂದು ಮುಂದೆ ಹೋಗ್ಬೋದು. ಇಲ್ಲೊಂದು ಪಾದ, ಮುತ್ತತ್ತಿಯಲ್ಲಿ ಒಂದು ಪಾದ ಅಂತ ಮಡಗಿದ್ರು ಅಂತ ಇದನ್ನು ಪಾದ್ದಾರೆ ಅಂತ ಕರೀತಾರೆ. ಸೊ ನಮಗೂ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಗೊತ್ತಿರುವಂತಹ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ. ಅಯ್ಯಯ್ಯೋ ಅಯ್ಯಯ್ಯೋ ಹೋಗ್ಬಿಟ್ಟ ಮನುಷ್ಯ, ಅಯ್ಯಯ್ಯೋ ಹೋಯ್ತು ಗುರು. ಏನಾಗಿದೆಯೋ ದೇವರಾಣೆಗೂ ಗೊತ್ತಿಲ್ಲ. ಡೌನ್ ಇದೆ, ಡೌನ್ ಇದೆ. ಓ ಪರವಾಗಿಲ್ಲ, ಮೋರಿ ನೀರು ಹೋಗೋ ಥರ ಮಾಡಿಬಿಟ್ಟಿದ್ದಾರೆ. ಸೊ ಇದೆಲ್ಲ ಮೊದಲು ಮಣ್ಣು ರೋಡು, ಎಲ್ಲನೂ ಕೊರ್ದು ಕೊರ್ದು ಗುಂಡಿ ಆಗಿತ್ತು. ಸೊ ಅದ್ರ ಮೇಲೆ ಜಲ್ಲಿ ಉಯ್ದು ಇವ್ರು ಇನ್ನೂ ಗುಂಡಿ ಹಳ್ಳ ಅದಿನೇ ಸ್ವಾಮಿ. ಆಯ್ತಲ್ಲ, ಕಾಲು ಕೊಡದೆ ಹೋಗೋಕ್ಕ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅವೆಲ್ಲ ಚಕ್ರ ಗಾಡಿ ಲಾಕಾಗಿ ರೋಲ್ ಹೊಡೆದಿರೋದು, ಏರೋಕ್ಕಾಗದೆ ಗಾಡಿಗಳು. ಹಾಂ, ಪವರ್ ಇರೋ ಗಾಡಿ ತಂದರೆ ಏರ್ಸ್ಕೊಂಡು ಹೋಗ್ಬೋದು. ಸ್ಮಾಲ್ ಸ್ಮಾಲ್ ಗಾಡಿ no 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 no, ಆಗಲ್ಲ ಹೋಗೋಕ್ಕೆ. ಹಾಂ, ಈಗ ಇಲ್ಲಿ ಆನೆ ಬಂದರೆ ಏನು ಮಾಡುವುದು? ಜಲ್ಲಿಲಂತೂ ಫಾಸ್ಟ್ ಆಗುವಂತೂ ಹೋಗೋಕ್ಕಾಗಲ್ಲ. ಏನು ಮಾಡುವುದು ಅಂದರೆ ನೀಟಾಗಿ ಹೀಗೆ ಮಣ್ಣು ರೋಡಿಗೆ ಬರ್ಬೋದು, ಈಸಿ ಅಂತ ಹೊರಟೋಗೋದು ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಫೈನಲಿ ಮುತ್ತತ್ತಿ ಹತ್ರ ಬಂದು ನೈಸ್ ಆಗಿರೋ ರೋಡ್ ಸಿಕ್ತು. ಅಲ್ಲಿಂದ ಒಂದು ಮುಕ್ಕಾಲು ಅವರಿಂದ ಫುಲ್ಲು ಜಲ್ಲಿ ಜಲ್ಲಿ ಜಲ್ಲಿ. ಸೊ ಇಲ್ಲಿಂದ ಸೂಪರ್ ಆಗೈತೆ. ಪಕ್ಕನೇ ಕಾವೇರಿ ನದಿ ಹರಿತೈತೆ, ಅಲ್ಲಿದೆ. ನಾನು ಹೈಟಲ್ಲಿಲ್ಲ, ಗಾಡಿ ಹೈಟಲ್ಲಿದ್ದರೆ ಒಳ್ಳೆ ಕಾಣಿಸೋದು. ಸೊ ಈಗ ಮುತ್ತತ್ತಿಗೆ ಎಂಟ್ರಿ ಆಗಿದ್ದೀನಿ. ಬನ್ನಿ ಎಲ್ಲರೂ ಹನುಮಂತನ ದರ್ಶನ ಮಾಡ್ಕೊಂಬರೋಣ. ರಾಮ ಲಕ್ಷ್ಮಣ ಸೀತೆ ಆಂಜನೇಯ ವನವಾಸ ಮುಗಿಸ್ಕೊಂಡು ವಾಪಸ್ಸು ಅಯೋಧ್ಯೆಗೆ ಹೋಗ್ತಾ ಇದ್ದಾಗ ಇಲ್ಲಿ ಬಂದು ಒಂದು ದಿನ ಇದ್ರು ಅಂತ ಇಲ್ಲಿನ ಮಾಹಿತಿ ನಮಗೆ ಗೊತ್ತಿದೆ. ಸೊ ಆಗ ಆಂಜನೇಯನ ಇಲ್ಲೇ ನೆಲೆಸು ಅಂತ ಅವರು ಆಶೀರ್ವಾದ ಮಾಡಿ ಇಲ್ಲೇ ಬಿಟ್ಟು ಅವರು ಮುಂದಕ್ಕೆ ಹೋದರು. ಆಂಜನೇಯನ ಇಲ್ಲೇ ನೆಲೆಸಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ನಮಗೆ ಗೊತ್ತೈತೆ, ಅಷ್ಟೇ ಮಾಹಿತಿ ಇರೋದು. ಸೊ ಕೊನೆಗೂ ಕಾವೇರಿ ನದಿ ಹತ್ರ ಬಂದು, ಓ ಆನೆ ಲದ್ದಿ ಇಲ್ಲೂ ಇದೆ. ಸೊ ಅಲ್ಲೊಂದು ಬಂಡೆ ಇತ್ತು, ಸೈಡ್ ನೋಡಿದ್ರೆ ದಪ್ಪ ಆನೆ ಥರನೇ ಕಾಣಿಸ್ತಾ ಇತ್ತು. ಮುತ್ತತ್ತಿ ಕರ್ನಾಟಕ ಬೋರ್ಡೇ ಹೋಗ್ಬಿಟ್ಟಿದೆ. ಸೊ ಇಲ್ಲೆಲ್ಲ ಮೊಸಳೆ ಜಾಸ್ತಿ ಇವೆ, ಈ ಸೈಡೆಲ್ಲ ಯಾರನ್ನೂ ಸ್ನಾನ ಮಾಡೋಕ್ಕೆ ಬಿಡಲ್ಲ. ಒನ್ ಟೈಮು ಈ ಲೆವೆಲ್ಗೆ ನೀರು ಹರಿತಾ ಇತ್ತು ಅಂದರೆ ಮಳೆಗಾಲದಲ್ಲಿ ಭಯಂಕರವಾಗಿ ಹರಿಯೋದು. ಸೊ ಈಗ ನೀರು ಇಲ್ಲ, ಅದು ಬಸ್ತೋಗಿದೆ. ಸೊ ಇನ್ನೂ ಬೇಸಿಗೆನೇ ಸ್ಟಾರ್ಟ್ ಆಗಿಲ್ಲ, ಹಾಗೆ ಈ ರೇಂಜಿಗೆ ಬಿಸಿಲು ಅಬೇ ಏನೋ ಹೊಡಿತೈತೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇನ್ನು ಬೇಸಿಗೆ ಇನ್ನು ಎಷ್ಟು ರೇಂಜಿಗೆ ಬಿಸಿಲು ಬರ್ಬೋದು. ಇವತ್ತೇನೋ ಸ್ವಲ್ಪ ಸ್ವಲ್ಪ ಮೋಡ ಮುಸುಕಿದ ವಾತಾವರಣ ಇದೆ, ಮಳೆ ಬರುತ್ತಾ ಏನೋ ಗೊತ್ತಿಲ್ಲ. ಶಿವರಾತ್ರಿ ಪರೀಕ್ಷೆ ಹೋಗೋ ಟೈಮಲ್ಲಿ ಮಳೆ ಬರಬೇಕಿತ್ತು, ಬಟ್ ಬಂದಿಲ್ಲ. ಈಗ ಜಾತ್ರೆ ಇವತ್ತು ಕೊಂಡ ಅನಿಸುತ್ತೆ ಬೆಟ್ಟದಲ್ಲಿ. ಸೊ ಮಳೆ ಬರಬೇಕು, ನೋಡೋಣ ಬರುತ್ತಾ ಬರಲ್ವಾ ಏನು ಕತೆ ಗೊತ್ತೇ ಇಲ್ಲ. ಮುಂದೆ ಚೆಕ್ ಪೋಸ್ಟ್ ಹತ್ರ ಬರ್ತಾಯಿದ್ದೀವಿ. ಸೊ ಮುತ್ತತ್ತಿ ಆಂಜನೇಯ ಸ್ವಾಮಿ ಎಂಟ್ರಿ ಕೊಟ್ಟಾದ್ಮೇಲೆ welcome ಮಾಡ್ತಿದ್ದಾರೆ ನಮ್ಮ ಕೋತಿಗಳು. ಪಾಪ ಅವಕ್ಕೂ ತೊಂದರೆ, ಈಗ ಆಹಾರ ಸಿಗಲ್ಲ ಅವಕ್ಕೂ. ಎಲ್ಲಿ ನೀರಿಗೇನು ಬರ ಇಲ್ಲ, ಪಕ್ಕನೇ ಕಾವೇರಿ ನದಿ ಹರಿತೈತೆ, ಅದರಿಂದ ಸ್ವಲ್ಪ ಆಹಾರಕ್ಕೆ ತೊಂದರೆ ಆಗತ್ತೆ. ಕೆಲವು ಇನ್ನೂ ಕಾಡು ಪ್ರಾಣಿ ಪಕ್ಷಿಗಳಿಗೆ ಆಹಾರಕ್ಕೆ ತುಂಬ ತೊಂದರೆ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ದೇವಸ್ಥಾನದ ಹತ್ರ ಹೋಗಿ ಸಿಗೋಣ.
ಕೊನೆಗೂ ಮುತ್ತತ್ತಿ ಚೆಕ್ ಪೋಸ್ಟ್ ದಾಟಾಯಿತು. ಸೊ ಈಗ ಮುತ್ತತ್ತಿಗೆ ಎಂಟ್ರಿ ಆಗ್ತಾಯಿದ್ದೀನಿ. ಸೊ ಎಲ್ಲ ಅವರವರು ಬಂದು ದೇವ್ರು ಮಾಡಿ ಇದು ಮಾಡ್ತಾಯಿದ್ದಾರೆ. ಸೊ ನಮ್ಮವರು ಎಲ್ಲಿದ್ದಾರೋ ಗೊತ್ತಿಲ್ಲ, ಹುಡುಕ್ಬೇಕು, ಎಲ್ಲಿರುವರೋ ತಿಳಿದಿಲ್ಲ. ನಾವು ಡೈರೆಕ್ಟ್ ದೇವಸ್ಥಾನದಲ್ಲಿರುವವರೇ ನಮ್ಮವರ. ನೋಡೋಣ. ಮಳ್ಳು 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 ಮಳ್ಳು. ಸೊ ಮಳ್ಳಾಗಿರೋದ್ರಿಂದ ಗಾಡಿ ಸ್ವಲ್ಪ ಕಷ್ಟ ಇದೆ. ಯಾರೋ ದೇವ್ರು ಮಾಡ್ತಾ ಇದ್ದಾರೆ, ಯಾರು ಅಂತ ನೋಡೋಣ, ಹೇಳಿ ಮಾತಾಡೋಣ ಅವ್ರಿಗೆ. ಓಕೆ, ಕೊನೆಗೂ ಮುತ್ತತ್ತಿಲಿ ದರ್ಶನ ಆಯಿತು, ಒಳ್ಳೆ ಊಟ ಮಾಡಾಯಿತು. ಈಗ ಮನೆಗೆ ಹೋಗೋ ಸಮಯ. ಸೊ ಕತ್ಲಾಗಿರೋದ್ರಿಂದ ಸಾತ್ನೂರು ರೂಟ್ ತೊಗೊಂಡಿಲ್ಲ, ಅಲ್ಗೂರು ರೂಟ್ ತೊಗೊಂಡಿದ್ದೀನಿ. ಸೊ ಅಲ್ಗೂರು ರೂಟ್ ನೋಡ್ತಾ ಇದ್ದೀರಿ, ಈ ಥರ ಏಕ ಫುಲ್ಲು ಟಾರ್ ರೋಡ್ ಇರೋದ್ರಿಂದ ಅಂತ ಏನಿಲ್ಲ. ಬಟ್ ಈ ಸೈಡಿಂದ ಇಷ್ಟೊತ್ಮೇಲೆ ಹೋಗೋದು ತುಂಬ ಕಷ್ಟ ಇದೆ. ಸೊ ನೋಡಿ, ಈ ಕಡೆಯಿಂದ ಎಲ್ಲ ವೆಹಿಕಲ್ಗಳಿಗೆ ಒಳ್ಳೆ ರೂಟ್ ಐತೆ. ಸೊ ಆ ಕಡೆಯಿಂದ ಫುಲ್ಲು ಜಲ್ಲಿ ಇರೋದ್ರಿಂದ ಸೈಡ್ ಏರಲ್ಲ ಗಾಡಿ, ಜಲ್ಲಿ ಇರೋದು ಚಕ್ರ ರೋಲ್ ಆಗುತ್ತೆ. ಅದು ಅಲ್ಲದೆ ಇಷ್ಟೊತ್ತಲ್ಲಿ ಆ ಕಡೆ ಡೇಂಜರು, ಆನೆ ಬರುತ್ತೆ. ಈ ಪಕ್ಕ ಈಗ ಹೋದರೆ ಆನೆ ಸಿಗುತ್ತೆ ನಮಗೆ. ಕಾವೇರಿ ನದಿ ಇಲ್ಲಿ ಈ ಸೈಡು ನಮಗೆ ಜಿಂಕೆ ಮತ್ತು ಸಾರ್ಗ, ಹಂದಿ ಅವು ಈ ಸೈಡು ತುಂಬ ಸಿಗ್ತವೆ. ಆ ಸೈಡ್ ಬಂದರೆ ಆನೆ, ಅದು ಅಪರೂಪಕ್ಕೆ. ಈಗ ಅದು ಇಷ್ಟೊತ್ತಲ್ಲಿ ಹೋದರೆ ಪಕ್ಕ ಅಲ್ಲಿ ಆನೆ ಇರ್ತದೆ. ಸೊ ಬಿಡಲ್ಲ ಅನಿಸುತ್ತೆ, ಈ ಸೈಡೇ ಹೋಗಿ ಅಂತ. ಸೊ ನೋಡಿ, ಅಲ್ಲೇ ನವಿಲು ಹೋಗ್ತೈತೆ, ನವಿಲು ನವಿಲು. ಸೊ ನವಿಲು ದರ್ಶನ ಆಯಿತು. ಹಾಗೆ ಮುಂದೆ ಹೋದರೆ ನಮ್ಮ ಹನುಮಂತ ಸ್ವಾಮಿ ಹಾಯ್, ಏನಾದರೂ ಕೊಡ್ತಾರೆ ಅಂತ ನೋಡ್ತಾರೆ, ಬಟ್ ಏನೂ ಇಲ್ಲ ನನ್ನ ಹತ್ರ, ಬಾಳೆಹಣ್ಣು ಇಲ್ಲ, ಏನಿಲ್ಲ. ಸೊ ಆಂಜನೇಯನ ದರ್ಶನ ಮಾಡಾಯಿತು. ಈಗ ಊರಿಗೆ ಹೋಗುವ ಸಮಯ. ಹೋಗೋ ದಾರೀಲಿ ಏನಾದರೂ ಸಿಗುತ್ತಾ ನೋಡೋಣ ಬನ್ನಿ. ರೋಡು ಸೂಪರಾಗೈತೆ ಅಂದ್ಬಿಟ್ಟು ಫಾಸ್ಟಾಗಿ ಹೋದರೆ ಮುಂದೆ ಎರಡು ಹಂಪ್ ಸಿಗ್ತವೆ, ಸರಿಯಾಗಿ ಆಡ್ಬೇಕಾಗುತ್ತೆ. ಸೊ ಈಗ ನಾನು ಈ ರೂಟಲ್ಲಿ ಹೋಗ್ತಾ ಇದ್ದೀನಲ್ಲ, ಇಲ್ಲಿ ಒಂದು ದೊಡ್ಡ ಸುಳಿ ಇದೆ. ಅಲ್ಲಿ ನೀರು ಹೆವಿ ಇದ್ದಾಗ ಸಖತ್ತಾಗಿ ಕಾಣಿಸುತ್ತೆ. ಅಲ್ಲೊಂದು ದೇವಸ್ಥಾನನೂ ಇದೆ, ಇಲ್ಲೇನೋ ಇದೆ, ಏನು ಅಂತ ಗೊತ್ತಿಲ್ಲ ನನಗೆ. ನೋಡಿ ಪಕ್ಕ ಕಾವೇರಿ ನದಿ ಸೂಪರಾಗಿ ಹರ್ಕೊಂಡು ಹೋಗ್ತೈತೆ. ಇಷ್ಟೊತ್ತಾಗಲಿ ಇಲ್ಲಿ ಜಿಂಕೆ ಕಾಣಿಸ್ಬೇಕಾಯ್ತು, ಯಾಕೋ ಜಿಂಕೆ ಕತ್ತಲ ಆಯ್ತಾ ಇದೆ ಅಂದ್ಬಿಟ್ಟು ಕಾಡು ಒಳಗೆ ಕೊಟ್ಟಾಗವ ಮೈ ರೆಸ್ಟ್ ಮಾಡೋಕ್ಕೆ. ಇಲ್ಲೆಲ್ಲ ಇಟ್ಟಾಡುವ ಜಿಂಕೆ ಒಂದು ಕಾಣಿಸ್ತಾ ಇಲ್ಲ. Bad luck, bad luck. So ಬೇಸಿಗೆ ಆಗಿರೋದ್ರಿಂದ ಮೇವು ಎಲ್ಲೂ ಇಲ್ಲ. ಸೊ ಅದಕ್ಕೆ ಕಾವು ಒಳಗಡೆ ಹೊಟ್ಟೋಗಿದ್ದಾವೆ ಅನ್ಸುತ್ತೆ. ಅಪ್ಪು ಏರು ಟಾಪ್ ಗೇರಲ್ಲಿ ಮುಕ್ಕರಿತೈತೆ ಸ್ವೆಂಟ. ನೋಡಿ ರೋಡು ಹಿಂಗಿದ್ರೆ ಆರಾಮಾಗಿ ಹೋಯ್ತಾ ಇರ್ಬೋದು. ಆಹಾ, ಆ ಕಡೆಯಿಂದ ಬಂದೆ, ಸದ್ಯಕ್ಕೆ ಗಾಡಿ ಪಂಚರ್ ಆಗೋಗೈತೆ ಅಂತ ಭಯ ಆಗೋಯ್ತು. ನೋಡಿ ಈ ಸೈಡು ಒಳ್ಳೆ ವ್ಯೂ ಕಾಣಿಸುತ್ತೆ ಕಾವೇರಿ ನದಿದು. ಈ ಇದ್ರ ಅರ್ಧದಷ್ಟು ನೀರು ಹೋಗ್ತಾಯಿತ್ತು ಫುಲ್ಲು ಗೇಟ್ ಎತ್ತಿದಾಗ ಕಣ್ಣಂಬಾಡಿ ಕಟ್ಟೆದು. ಸೊ ಈಗ ಬೇಸಿಗೆ ಏನು ನೀರೇ ಇಲ್ಲ, ಎಲ್ಲೋ ಆ ಸೈಡ್ ಹೋಗ್ತೈತೆ. ಒಂದು ಹೋದ ವರ್ಷ ಇಷ್ಟು ಇರಲಿಲ್ಲ ನೀರು, ಎಲ್ಲೋ ಆ ಕಡೆ ಎಲ್ಲೋ ಎಲ್ಲೋ ಒಂದೊಂದು ಕಾಣಿಸ್ಬೋ ಅಷ್ಟೇ. ಸೊ ಈಗ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಆಂಜನೇಯ ಸ್ವಾಮಿ ಇಡೀ ಹೊಳೆನೇ ತಿರುಗಿಸಿ ಸುಳಿ ಕ್ರಿಯೇಟ್ ಮಾಡಿರುವಂತಹ ಜಾಗಕ್ಕೆ ಹೋಗ್ತೀವಿ. ನೀರು ಕಮ್ಮಿ ಇರೋದ್ರಿಂದ ಸುಲಭ ಕಾಣಿಸಲ್ಲ, ಹೆವಿ ನೀರಿದ್ದಾಗ ಅದು ಕಾಣಿಸುತ್ತೆ. ಹಾಯ್, ತಿಗಾ ಮುಚ್ಕೊಂಡು ಹೋಗಲಿ ಅಂತ ಏನಾದರೂ ಕೊಡ್ತಾರೆ ಅಂತ ನೋಡ್ತಾರೆ. ಎಲ್ಲ ಅಭ್ಯಾಸ ಮಾಡ್ಬಿಟ್ಟವ್ರಲ್ಲ, ಹಾಗೆ ಮಾಡ್ಲೋ ವ್ಯೂನೇ ನೋಡ್ಲೋ ಏನು. ಈಗ ಎಲ್ಲ ಗ್ರೀನರಿ ಮಳೆ ಹುಯ್ದಾಗ ಹಸಿರು ಟೈಮಲ್ಲಿ ಬರಬೇಕು ಅದು ವ್ಯೂ ಅಂದರೆ. ಇಲ್ಲೆಲ್ಲ ಈಗ ಒಣಗಿದ್ದೆಳೆ ಬಿದ್ದವೆ, ಆಗೆಲ್ಲ ಹಸ್ರುಗೆ ಮರ ಒಳ್ಳೆ ಆ ಹೊಳೆನೇ ಕಾಣಿಸಲ್ಲ, ಆ ರೇಂಜಿಗೆ ದಟ್ಟವಾಗಿರ್ತವೆ. ಸೊ ಅಲ್ಗೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಂತ ಬರೀ ಬೋರ್ಡ್ ಐತೆ, ನಂಬರ್ಗೆಲ್ಲ ಇದು ಹೊಡೆದ್ಬಿಟ್ಟವ್ರೆ. ಜೈ ಆಂಜನೇಯ. ಮುತ್ತತ್ತಿ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀನಿ ನಮ್ಮ ಊರಿಗೆ. ಸಮಯ 5 ಗಂಟೆ 5:30, ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಸೊ ಅಲ್ಲಿ ದೇವ್ರು ಮಾಡ್ತಾಯಿದ್ರು, ಅದೆಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾಯಿದ್ದೀನಿ. ನೋಡಿ ಕೊನೆಗೂ ಸುಳಿ ಇರುವಂತಹ ಜಾಗಕ್ಕೆ ಬಂದೆ. ಅಲ್ಲಿ ಬರ್ತಿದ್ದಾಗೆ ನಿಮಗೆ ನೋಡಿ ಇಲ್ಲೊಂದು ಟೆಂಪಲ್ ಕಾಣಿಸುತ್ತೆ. ಟೆಂಪಲ್ಲು ಇಲ್ಲೂ ಒಂದು ದೇವಸ್ಥಾನ ಇದೆ. ಸೊ ಈ ದೇವಸ್ಥಾನದ ಈ ಸೈಡ್ ಹೊಳೆ ನೋಡ್ತಾ ಇದ್ದೀರಾ ನೀವು, ಫುಲ್ಲು ನೀರು ಬಂದಾಗ ಗೊತ್ತಾಗುತ್ತೆ ನೋಡಿ. ಈಗೂ ಸ್ವಲ್ಪ ಸ್ವಲ್ಪ ತಿರುಗ್ತಿದೆ ಅಲ್ಲಿ.
ಕಾಪಾಡಪ್ಪ, ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ, ದೇವರು ಉಳಿಸ್ತಾನೆ. ನೋಡಿ ಸುಳಿಗಳಿವೆ ಅಂತ ಬೋರ್ಡ್ ಇದೆಯಲ್ಲ, ಅಲ್ಲಿ ಫುಲ್ಲು ಇದು ಬಂದ ನೀರು ಅಲ್ಲಿ ರೌಂಡ್ ಹೊಡ್ಕೊಂಡು ಹೋಗುತ್ತೆ. ಅಲ್ಲಿ ಬಿದ್ದವರು ಇದುವರೆಗೂ ಎದ್ದು ಬಂದಿರೋ ಹಿಸ್ಟ್ರಿನೇ ಇಲ್ಲ. ನೀರು ಫುಲ್ಲು ಹೊಳೆನೇ ಒಂದು ರೌಂಡ್ ಹೊಡ್ಕೊಂಡು ಹೋಗುತ್ತೆ ಅಲ್ಲಿ. ನೋಡಾಯಿತು, ಈಗ ಹಾಗೆ ಮುಂದೆ ಹೋಗ್ತಾ ಕಾಡು ವ್ಯೂ ಎಷ್ಟಿದೆ ನೋಡಿಕೊಂಡು ಮನೆ ಸೇರ್ಕೊಳ್ಳೋಣ. ಯಾಕೋ ಬ್ಯಾಡ್ ಲಕ್, ಒಂದು ಜಿಂಕೆ ಸಾರ್ಗನೂ ಇಲ್ಲ. ಬೆಳಗ್ಗೆ ಎಲ್ಲ ಇಟ್ಟಾಡ್ತಿದ್ದೋ, ಈಗ ಇಲ್ವಂತೆ. ಏನೋ ಎಲ್ಲ ಹೊರ್ಟೋಗಿದ್ದಾವೆ. ಎಲ್ಲಿ ಹೋದೋ, ಎಲ್ಲಿಗೆ ಹೋದಿರಿ ಜಿಂಕೆಗಳೇ, ಕಾಣದಂತೆ ಮಾಯವಾದವು ಜಿಂಕೆಗಳು, ಕಾಣದಂತೆ ಮಾಯವಾದವು. ಹಾಂ, ಒಂದಾನೊಂದು ಕಾಲದಲ್ಲಿ ವೀರಪ್ಪ ಓಡಾಡ್ತಿದ್ದಂತಹ ಕಾಡು. ಅಂದರೆ ಯಾವಾಗಲ್ಲ, ರೇರಾಗಿ ಇಲ್ಲಿ ಬಂದು ಇಲ್ಲೂ ಇದ್ದು ಹೋದಂತಹ ಒಂದಷ್ಟು ಆವಾಗ ಓಡಾಡ್ತಿದ್ರಂತೆ. ಈಗ ಇಲ್ಲ ಬಿಡಿ ಅವ್ರು ಸತ್ತ ಮೇಲೆ. ಸೊ ಮುಂದೆ ಅಣ್ಣ ತಮ್ಮದಿರು ರೀಲ್ಸ್ ಮಾಡ್ತಾವ್ರೆ. ಈಗ ನಾವು ಸರ್ನ್ ಅಂತ ನುಗ್ಗಿಸ್ಕೊಂಡು ಹೋದ್ರೆ ಯಾವ ರೀತಿ ಇರುತ್ತೆ ಅಲ್ಲ. ಏನು ಗುರು ಇವ್ರು ರೀಲ್ ಮಾಡ್ತಾವ್ರ ಈ ರೇಂಜಿಗೆ. ಹಂದಿ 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 ಗುರು, ಕಾಡಂದಿ. ಜಿಂಕೆ ಕಾಣಿಸ್ತವೆ ಅಂದರೆ ಕಾಡಂದಿ ಕಾಣಿಸ್ತವೆ. ಕಾಡಂದಿ ಎಲ್ಲ ಬೋರ್ ಆಗೋಗೈತೆ. ಸುಮ್ಮನೆ ನಾವು ಹಾಕಿದ ಬೆಳೆನೆಲ್ಲ ಹಾಳು ಮಾಡ್ತೈತೆ ಬಂದು ಹೊಡೆದಕ್ಕೆ. ಜೋಳ ನೈಟ್ ಬಂದು ಉಡಿಸ್ ಮಾಡ್ಕೊಂಡು ಹೋಗವೆ. ಇವು ಹೆದ್ರುಕೊಳ್ಳೋಲ್ಲ, ನಮ್ಮ ಹೊಲ್ದಾಗ ಬರ್ತವೆ, ಜಸ್ಟು ಆಯ್ಕಂದ್ರೆ ಸಾಕು, ಬೇದ್ ಬೇದ್ ಓಡಾಡಾಗ್ತವೆ. ಜೊತೆಗೆ ನಮ್ಮ ಸೈಡು ಆನೆಗಳು ಬಂದ್ಬಿಟ್ಟವೆ. ಒಂಟಿ ಆನೆ ಒಂದು, ಮರಿ ಆನೆ ಒಂದು, ಅಂದರೆ ತಾಯಿ ಆನೆ ಮರಿ ಆನೆ ಇದೆ. ಮನ್ಸೂನ್ ವಾಯ್ಸ್ ಕೇಳಿದ್ರೆ ಸಾಕು ರಿವರ್ಸ್ ತಿರ್ಗೋದಕ್ಕಾಗುತ್ತೆ. ಬೆಳಗ್ಗೆ 6 ಗಂಟೆ ಆದರೂ ಹೊಲ್ಗಳ ಹತ್ರ ಓಡಾಡ್ತೈತೆ. ಸೊ ಅದು ಸ್ವಲ್ಪ ಇತ್ತೀಚೆಗೆ ನಮ್ಮ ಕಡೆನೂ ಆನೆಗಳು ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಒಂದು ಫುಲ್ ವೀಡಿಯೋ ಮಾಡ್ತೀನಿ. ನಮ್ಮ ಹೊಲದ್ರಲ್ಲಿ ಮಡಿಕೊಂಡು ಹೋಗವೆ ಅಜ್ಜೆಗಳನ್ನ. ಒಂದು ಆನೆ ಅಜ್ಜೆ ನೋಡಿದ್ರೆ ನನ್ನಂಥವ್ರು ಇಬ್ಬರು ಕುತ್ಕೋಬೋದು, ಅಷ್ಟು ಸೈಜ್ ಬಿದ್ದಿದೆ ಅಂದರೆ ಇನ್ನೆಷ್ಟು ದೊಡ್ಡ ಆನೆ ಇರಬೇಕು. ಅದ್ರ ಜೊತೆ ಇನ್ನೊಂದು ಆನೆ ಮೀಡಿಯಮ್, ಅದ್ರ ನೆಕ್ಸ್ಟ್ ಮರಿ ಆನೆ ಇದೆ. ಮರಿ ಆನೆ ಇರೋದ್ರಿಂದ ನಮ್ಗೆ ಭಯ ಜಾಸ್ತಿ. ಯಾಕಂದರೆ ಮರಿಗೆ ಏನಾದರೂ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಅವು ತುಂಬ ಅಗ್ರೆಸಿವ್ ಆಗಿ ಹೋಗ್ತವೆ. ಅದು ಅಲ್ಲದೆ ಇವು 5-6 ಗಂಟೆ ಆದರೂ ಹೊಲ್ದ ಹತ್ರ ಇರೋದ್ರಿಂದ ನಾವು ಹೊತ್ತಿನೇ ಹೋಗ್ತೀವಿ, ಸ್ವಲ್ಪ ಭಯ ಇರುತ್ತೆ. ಜಿಂಕೆ ಕಾಣಿಸ್ತಿಲ್ಲ ಗುರು, ಕೊನೆಗೂ ಹಂದಿ ಒಂದು ಕಾಣಿಸ್ತು. ಈ ಹಂದಿ ಸಣ್ಣ, ಇಲ್ಲಿ ನಮ್ಮೂರ ಸೈಡ್ ಇವೆ ಹಂದಿಗಳು. ಅಯ್ಯಪ್ಪ, ಒಂದೊಂದು ಇಷ್ಟು ದಪ್ಪ ಅವೆ. ಮೇವು ನಮ್ಮ ಸೈಡ್ ಚೆನ್ನಾಗಿದೆ ಅವಕ್ಕೆ, ಯಾಕಂದರೆ ನಮ್ಮ ಸೈಡು ತೋಟಗಳಿವೆ, ಜೋಳ ಇವೆ, ಒಳ್ಳೊಳ್ಳೆ ಹಸಿರು ಮೇವಿದೆ. ಒಂದು ನೈಟ್ ಬಂದ ಕರೆಕ್ಟಾಗಿ ಎಲ್ಲ ಜೋಳ ಆಡಿದ್ರೆ ಹೋದ, ಆ ಥರ ಅವೆ. ಸೊ ಆಪೋಸಿಟ್ಟು ಸೂರ್ಯ ಕಾಣಿಸ್ತಾವ್ರ? ಅಯ್ಯೋ, ಸೂರ್ಯನೇ ಕಾಣಿಸ್ತಾ ಇಲ್ವಾ ದೇವರೇ, ಏನಿದು ಕ್ಯಾಮ್ರಾದಲ್ಲಿ ಸೂರ್ಯನೇ ಕ್ಯಾಪ್ಚರ್ ಆಗ್ತಾ ಇಲ್ವಲ್ಲ, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ.
ಎದುರು ಬಿಸಿಲು ಹೊಡಿತಾ ಐತೆ ಗುರು ಕ್ಯಾಮ್ರಕ್ಕೆ. ಅಂತೂ ಇಂತೂ ಅಯ್ಯೋ ಕಾಡಿನ ಅಂಚಿಗೆ ಬಂದು ಇನ್ನು ಸ್ವಲ್ಪ ದೂರ ಚೆಕ್ ಪೋಸ್ಟ್ ಆದಮೇಲೆ ಡೈರೆಕ್ಟ್ ಊರಿಗೆ ಹೋಗುವ ಸಮಯ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡಬೇಕು ಅಂತಿದ್ದೆ. ಬಟ್ ಅಷ್ಟರಲ್ಲಿ ನೋಡಿ ಕಾಣಿಸ್ತು ಒಂದು ಕಾಡು ಕೋಳಿ, ಕಾಡು ಕೋಳಿ, ಕಾಡು ಕೋಳಿ. ಬಾಯ್. ಇದೆಷ್ಟು ಇಲ್ಲೆಲ್ಲ ಜಿಂಕೆ ನೋಡಿದೆ. ಓ, ಇಲ್ಲಿ ಜಿಂಕೆ ಕಾಣಿಸ್ತಾ ಇದೆಯಾ ನಿಮಗೆ? ನೋಡೋಣ ಇರಿ. ಅಲ್ಲಿದೆ ನೋಡಿ ಜಿಂಕೆ, ಜಿಂಕೆ, ಜಿಂಕೆ. ಏನೋ ಭಯನೇ ಇಲ್ಲ ಗುರು. ಇಲ್ಲ, ಅವನು ನಿಮ್ಮಂಥವ್ರನ್ನ ನೋಡಿದ್ದೀನಿ ಹೋಗಲಿ ಅಂತ ನಿಂತವೆ ಧೈರ್ಯವಾಗಿ. ಸೊ ಕಾವೇರಿ ವನ್ಯ ವಿಭಾಗ ಹಲಗೂರು ವನ್ಯಜೀವಿ ವಲಯ. ಸೊ ಏಯ್, ನನ್ನ ಹತ್ರ ಏನಿಲ್ಲ, ಬರಬೇಡಿ ಬರಬೇಡಿ, ಸಾರಿ ಸಾರಿ. ಸೊ ಎರಡು, ಒಂದು ತಾಯಿ ಜಿಂಕೆ, ಒಂದು ಮರಿ ಜಿಂಕೆ. ಓ, ಮರಿಗಳು ಎಷ್ಟೊಂದವೆ. ಏಯ್ ನಡಿ ಸೈಡ್ಗೆ. ಈ ಥರ ಎಲ್ಲ ಯಾವ ಮೇವು ಇಲ್ಲೇ ಇದೆ ನೋಡಿ ಜಿಂಕೆಗಳು. ಸೊ ನೋಡಿ ಎಷ್ಟು ಟೆಂಪಲ್ ಯಾವುದು ಅಲ್ಲೂ ಒಂದಿದೆ. ಈಗ ಹಾಯ್ ಪಾಪಾಡವೆ, ನಾವು ಯಾಕೆ ಹೋಗಿ ಡಿಸ್ಟರ್ಬ್ ಮಾಡಬೇಕು. ಅಲ್ಲೊಂದು ಮಾದೇಶ್ವರನ ಟೆಂಪಲ್ ಇದೆ, ಟೆಂಪಲ್ ನೋಡಿಕೊಂಡು ಹೋಗೋಣ. ಇಲ್ಲಿ ಕಾಡು ಒಳಗೆ ಅಡ್ಡ ಹಾಕಿದ್ದಾರೆ. ಹಾಂ, ಎಷ್ಟೊಂದವೆ ನೋಡಿ ಸಾರ್ಗ ಜಿಂಕೆ. ಬಾಯ್ ಬಾಯ್. ಇದಕ್ಕೆ ಧೈರ್ಯ ಬಂದ್ಬಿಟ್ಟಿದೆ ಮನುಷ್ಯನ್. ಅದೇ ಕಾಡಲ್ಲಿ ಹೋಗಿದ್ರೆ ನೋಡಿದ್ರಲ್ಲ ಜಿಂಕೆ ನೋಡಾಯಿತು. ಸೊ ಇಲ್ಲಿ Jungle Lodge and Restaurant Limited ಕೂಡ ಇಲ್ಲಿದೆ. ಬರೋರು ಸ್ಟೇ ಆಗ್ಬೋದು. ಕಾಸ್ಟ್ಲಿ ಇರ್ತವೆ, ಕಾಡಲ್ಲಲ್ವಾ, ಸ್ಟೇಗೆ ತುಂಬ ಕಾಸ್ಟ್ಲಿ ಇರ್ತವೆ. ಸೊ ಅಲ್ಲೊಂದು ಜಿಂಕೆ ಸಾರ್ಗ. ಅಯ್ಯ ಇಲ್ಲಿ ನೋಡಿ ಯಾವ ರೀತಿ ಮೇವನ್ನ ಮೇಯ್ಕೊಂಡು ಜೊತೆಲೇ ಇವೆ. ಆಯ್ತಾಯ್ತು, ನಿಮ್ಗೇನು ಮಾಡಲ್ಲ ಹೋಗಿ. ಹೇಯ್ ಸೈಡ್ ನೋಡಾಯಿತು, ಆಯಿತು, ಕಣಗೂ ಎಲ್ಲ ಆಯಿತು. ಸೊ ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ದೂರ ಮುಗೀತು ಮುತ್ತತ್ತಿ ಫಾರೆಸ್ಟ್.
ಸೊ ಫೈನಲಿ ಆ ಲಾಗ್ ಎಂಡ್ ಮಾಡಿದ್ದೆ. ಆಮೇಲೆ ಇಲ್ಲಿ ಸ್ವಲ್ಪ ದೂರ ಹೊಳೆ ಕಾಣಿಸ್ತು. ಇದೇ ಲಾಸ್ಟ್ ಅನಿಸುತ್ತೆ ವ್ಯೂ ಹೊಳೆದು. ಇದರಿಂದ ನೆಕ್ಸ್ಟು ಇನ್ನೇನು ಕಾಣಿಸಲ್ಲ. ಅಲ್ಲಿ ಯಾರೋ ತೆಪ್ಪದಲ್ಲಿ ಮೀನು ಹಿಡಿತವ್ರೆ. ಮುಂದೆ ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟ್ ದಾಟಿದ್ಮೇಲೆ ನಾರ್ಮಲ್ಲು ಊರಷ್ಟೇ, ಇನ್ನೇನು ಸಿಗಲ್ಲ ನಮಗೆ. ಕಾವೇರಿ ಕರ್ನಾಟಕದ ಹೆಮ್ಮೆ ಅಲ್ವಾ? ಎಷ್ಟೋ ಹೋರಾಟಗಳು ಮಾಡಿದ್ದೀವಿ, ಎಷ್ಟೋ ಇದು ಮಾಡಿದ್ರು ನಾವು ಸೋಲ್ತಾ ಇದ್ದೀವಿ ಕಾವೇರಿ ಬಗ್ಗೆ. ಏನು ಇದಿದೆ ಗೊತ್ತಿಲ್ಲ. ನಮಗಿಲ್ದೆ ಹೋದರೂ ಬೇರೆ ರಾಜ್ಯಕ್ಕೆ ಕೊಡಬೇಕಂತೆ. ಕೋರ್ಟಲ್ಲಿ ಎಷ್ಟೋ ಕೇಸ್ ಹಾಕಿದ್ರು ನಮಗೆ ಹಿನ್ನಡೆ ಸೋಲು ಆಗ್ತಾನೆ ಇದೆ. ಕಾರಣ ಏನು, ಯಾವ ರೀತಿ ಆಗಿನ ಕಾಲದಲ್ಲಿ ಒಪ್ಪಂದ ಮಾಡ್ಕೊಂಡಿದ್ರು ನಮಗೆ ಗೊತ್ತಿಲ್ಲ. ಒಂದು ಟೈಮಲ್ಲಿ ಬಂದು ನೀರಿಲ್ಲೂ ಫ್ರೆಶ್ ವಾಟರ್ ಸಖತ್ತಾಗಿತ್ತು, ಬಟ್ ಈಗ ನೀರೇ ಇಲ್ಲ. ಸೊ ಇಲ್ಲಿಗೆ ಮುತ್ತತ್ತಿ ಫಾರೆಸ್ಟ್ ಎಂಡ್ ಆಯಿತು. ವಂದನೆಗಳು. ಮುಂದೆ ಬೋರ್ಡ್ ಇದೆ. ಇಲ್ಲಿಂದ ಆಚೆಗೆ ಫಾರೆಸ್ಟ್ ವ್ಯೂ ಕ್ಲೋಸ್, ಕಾವೇರಿ ವನ್ಯಜೀವಿ ವಿಭಾಗ ಕೊಳ್ಳೇಗಾಲ. ಓಕೆ, ಮುತ್ತತ್ತಿ ಕೊಳ್ಳೇಗಾಲಕ್ಕೆ ಸೇರುತ್ತೆ. ಓಕೆ, ಇಷ್ಟೇಳಿ ವಿಡಿಯೋನ ಮತ್ತೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye, tata, see you. ನಂದು ಸ್ಟೋರೇಜ್ ತುಂಬ ಆಗೋಗಿದೆ, ವಿಡಿಯೋ ಲೆಂತ್ ಆಗೋಯ್ತು ಇದು ಸ್ವಲ್ಪ. ನಾನು.